ಪತ್ರಕರ್ತರ ಕ್ಷೇಮಾಭಿವೃದ್ಧಿ ನಿಧಿ ಸ್ಥಾಪನೆ ಬಂಗ್ಲೆ ಮಲ್ಲಿಕಾರ್ಜುನ್, ಗೌರಿಬಿದನೂರು. ಸಂಘದ ಸದಸ್ಯರಿಂದ ಮಾಸಿಕ ನೂರು ರೂಪಾಯಿಗಳ ವಂತಿಕೆಯನ್ನು ಸಂಗ್ರಹ ಮಾಡುವ ಮೂಲಕ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ನಿಧಿಯನ್ನು ಸ್ಥಾಪಿಸಿ ಗಂಭೀರ ಆರೋಗ್ಯ ಸಮಸ್ಯೆಗೆ ಒಳಗಾಗುವ ಸಂಘದ ಸದಸ್ಯರಿಗೆ ತಲಾ ಹತ್ತು ಲಕ್ಷ ರೂಪಾಯಿಗಳ ನೆರವನ್ನು ನೀಡಲಾಗುವುದು ಅಂತ ಕಾರ್ಯನಿರತ ಪತ್ರಕರ್ತರ ದ್ವನಿಯ ರಾಜ್ಯಾಧ್ಯಕ್ಷ ಬಂಗ್ಲೆ ಮಲ್ಲಿಕಾರ್ಜುನ್ ತಿಳಿಸಿದರು. ನಗರದ ಸರ್ಕಾರಿ ಪದವಿ ಕಾಲೇಜಿನ ಸಭಾಂಗಣದಲ್ಲಿ ಕಾರ್ಯನಿರತ ಪತ್ರಕರ್ತರ ಧ್ವನಿ ತಾಲೂಕು ಶಾಖೆ ಏರ್ಪಡಿಸಿದ್ದ ಪತ್ರಿಕಾ ದಿನಾಚರಣೆಯಲ್ಲಿ ಮಾತನಾಡ್ತಾ, ಪತ್ರಕರ್ತರಿಗೆ ಗಂಭೀರವಾದ ಕಾಯಿಲೆ, ಅಪಘಾತ, ಸಾವು ನೋವುಗಳಂತಹ ಸಂದರ್ಭದಲ್ಲಿ ಹತ್ತು ಲಕ್ಷ ರೂಪಾಯಿಗಳಂತಹ ದೊಡ್ಡ ಮೊತ್ತವನ್ನು ನೀಡುವ ಮೂಲಕ ನೆರವಾಗಲಿದೆ ಎಂದರು. ಪತ್ರಕರ್ತರ ಸಮಸ್ಯೆಗಳಿಗೆ ಸ್ಪಂದಿಸುವ ಉದ್ದೇಶದಿಂದ ಎರಡು ವರ್ಷಗಳ ಹಿಂದೆ ನೂತನ ಸಂಘವನ್ನು ಸ್ಥಾಪನೆ ಮಾಡಲಾಯಿತು. ಪ್ರಸ್ತುತ ಮೂರು ಸಾವಿರ ಸದಸ್ಯರ ಸದಸ್ಯತ್ವವನ್ನು ರಾಜ್ಯಾದ್ಯಂತ ನೋಂದಾಯಿಸಿಕೊಳ್ಳಲಾಗಿದೆ ಎಂದರು.
ಇವತ್ತು ಪತ್ರಕರ್ತರಿಗೆ ಪತ್ರಿಕೋದ್ಯಮದವರಿಂದಲೇ ಶೋಷಣೆ ನಡೀತಾ ಇದೆ, ಬೇರೆ ಯಾರೂ ಅಲ್ಲ. ಇವತ್ತು ಸರ್ಕಾರಗಳು ಆ ಪತ್ರಿಕಾ ಉದ್ಯಮಗಳ ಜೊತೆ ಶಾಮೀಲಾಗಿದೆ. ಇಂಥ ಸಂದರ್ಭದಲ್ಲಿ ನ್ಯಾಯ ಸಿಗಲ್ಲ ಅಂದ್ರೆ ಬೇಲಿನೇ ಎದ್ದು ಹೊಲ ಮೇಯುವಂಥ ಸಂದರ್ಭದಲ್ಲಿ ಇನ್ನು ನಾವು ನ್ಯಾಯ ನಿರೀಕ್ಷೆ ಮಾಡೋದು ಬಹಳಷ್ಟು ದೂರದ ಬೆಟ್ಟ. ಏನು ನಾವು ನೋಡ್ತೀವಿ ನುಣ್ಣಗಂತ ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ಇಂಥ ಸ್ಥಿತಿಯಲ್ಲಿ ನಮ್ಮ ಪತ್ರಕರ್ತರು ಬದುಕ್ತಾರೆ. ಇವತ್ತು ನೀವೆಲ್ಲ ಪಾಪ ಬಹಳಷ್ಟು ಕೂತಿದ್ದಾರೆ, ಅವ್ರ ನೋವು ಅವ್ರಿಗೆ ಮಾತ್ರ ಗೊತ್ತಿದೆ. ಇದನ್ನ ಮನಗಂಡು ಕಳೆದ ಎರಡು ವರ್ಷದಿಂದ ನಾನು ಇವತ್ತೊಂದು ಕರ್ನಾಟಕ
ಸಮಾರಂಭದಲ್ಲಿ ಮುಖ್ಯ ಭಾಷಣಕಾರರಾಗಿ ಭಾಗವಹಿಸಿದ್ದ ನಿವೃತ್ತ ಪ್ರಾಂಶುಪಾಲರಾದ ಡಾಕ್ಟರ್ ಕೆಪಿ ನಾರಾಯಣಪ್ಪ ಮಾತನಾಡಿ, ಪತ್ರಿಕೆಗಳು ವಸ್ತುನಿಷ್ಠ ವರದಿಗಳನ್ನು ಮಾಡಬೇಕೆಂದು ಸಮಾಜ ಬಯಸುತ್ತದೆ. ಆದರೆ ವಸ್ತುನಿಷ್ಠ ವರದಿಗಳನ್ನು ಮಾಡಲು ಹೊರಟ ಹಲವು ಮಂದಿ ಪತ್ರಕರ್ತರು ಸಮಸ್ಯೆಗಳಿಗೆ ಒಳಗಾಗಿದ್ದಾರೆ ಎಂದರು. ಪ್ರಜಾಪ್ರಭುತ್ವದ ನಾಲ್ಕನೆಯ ಆಧಾರ ಸ್ತಂಭವಾಗಿರುವ ಪತ್ರಿಕಾ ರಂಗದಲ್ಲಿ ನಿಷ್ಠೆಯಿಂದ ಕೆಲಸ ಮಾಡಲು ಹೊರಟವರಿಗೆ ಹಲವು ಬಗೆಯ ಸವಾಲುಗಳು ಎದುರಾಗ್ತವೆ ಎಂದ ಅವರು, ತಮಗೆ ಎದುರಾದ ಸಮಸ್ಯೆಗಳನ್ನು ಉದಾಹರಣೆಗಳೊಂದಿಗೆ ತಿಳಿಸಿದರು. ಸಮಸ್ಯೆಗಳಿದ್ರೂ ಸಮಾಜದ ಸ್ವಾಸ್ಥ್ಯದ ರಕ್ಷಣೆಗೆ ನೊಂದವರ ಧ್ವನಿಯಾಗಿ ಸಮತೋಲನವನ್ನ ಕಾಪಾಡಿಕೊಂಡು ಪ್ರಾಮಾಣಿಕವಾಗಿ ಪತ್ರಕರ್ತರು ಕೆಲಸ ಮಾಡಬೇಕಾದ ಅಗತ್ಯ ಇದೆ ಎಂದರು.
ನೀನೇನ ಬರ್ತಿದ್ದು? ಹೌದು, ನಾನೇ ಬರ್ತಿದ್ದು. ನಾನು ಮಗನೇ, ನಿನ್ ಕೈಯಲ್ಲ ಪೆನ್ನಿರೋದ? ಏ ಎಲ್ಲಿದ್ದೀಯ ಹೇಳು, ಬಂದು ಕೈ ಮುರಿದಾಕ್ತೀನಿ ನಿನ್ನ. ಏನ್ ಹಿಂಗ್ ಮಾತಾಡ್ತಿದ್ದೀನಿ ನೀನು? ಅವನ ಹಣ ನಾಳೆ ಬದಲಾಯಿಸಿ ಬರೆಯೋಣ ಅಂತಂದ. ಪಕ್ಕದಾಗ ಯಾರಿದ್ನಲ್ಲ ಅವ್ನು ಹೇಳ್ಕೊಡ್ತಾ ಇದ್ದ, ಏ ಹಂಗೆಲ್ಲ ರಿಕ್ವೆಸ್ಟ್ ಮಾಡ್ಬೇಡ, ಏ ನಾಳೆ ಬಂದೇ ಬರ್ಬೇಕು, ಏನ್ ನಡೆದಿಲ್ಲ ಅಂತೇಳಿ, ಇಲ್ಲ ಅಂದ್ರೆ ನೋಡ್ಕತೀನಿ ನಿನ್ನ ಅಂತಂದ. ಕೊನೆಗೆ ಒಂದಷ್ಟು ಜನ ಗೆಳೆಯರೆಲ್ಲ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಾದ್ಮೇಲೆ ಅವನಲ್ಲಿ ಕರೆಸಿದ್ರು. ಬಂದಾದ್ಮೇಲೆ ಅಲ್ಲಿ ಅವನು ಹೇಳ್ದ ವಾಸ್ತವವನ್ನು, ಹಣ ಯಾರೋ ಹಿಂಗೆ ಹೇಳ್ಕೊಟ್ರಣ ಹಿಂಗಾಯ್ತಲ್ಲ, ಅದನ್ನ ಹಣ ದಯವಿಟ್ಟು ಹಣ ಕ್ಷಮಿಸ್ಬಿಡೋಣ. ಅವನು ಅವನ ತಾಯಿ ಇಬ್ಬರು ಬಂದಿದ್ರು. ಇವೆಲ್ಲವನ್ನ ನಿಭಾಯಿಸ್ಕೊಂಡು ನಾವು ಪತ್ರಿಕಾ ಧರ್ಮನ ಕಾಪಾಡ್ಕೊಳ್ಬೇಕಾಗಿದೆ. ದೀನ ದಲಿತರ ನೋವುಗಳಿಗೆ ಧ್ವನಿ ಆಗಬೇಕಾಗಿದೆ.
ಸಮಾಜದಲ್ಲಿರ್ತಕ್ಕಂಥ ಕೊಳಕುಗಳನ್ನ ತೊಳೆಯುವಂತ ಕೆಲಸವನ್ನು ಮಾಡಬೇಕಾದ್ರೆ ಪತ್ರಕರ್ತರು ಆಗಲೇ ಪತ್ರಿಕಾ ಧರ್ಮವನ್ನು ಕಾಪಾಡಲಿಕ್ಕೆ ಸಾಧ್ಯವಾಗುತ್ತೆ. ಆದರೆ ತೀರಾ ಮೈ ಮೇಲೆ ಹಾಕೊಂಡು ಹೋಗ್ತಕ್ಕಂಥ ಇದನ್ನ ಸ್ವಲ್ಪ ಎಚ್ಚರಿಕೆಯಿಂದ ಮಾಡ್ಬೇಕಾಗತ್ತೆ ಅಷ್ಟೇ. ಬ್ಯಾಲೆನ್ಸ್ ಅಂತ ಕೇಳ್ತಾರೆ, ಸಮತೋಲನ ಅಂತ ಕರೀತಾರೆ ಕನ್ನಡದಲ್ಲಿ. ಆ ಸಮತೋಲನವಾಗಿ ಕೆಲಸ ಮಾಡುವುದರ ಮೂಲಕವಾಗಿ ಈ ಸಮಾಜವನ್ನು ತಿದ್ದುವಂತ ಕೆಲಸ ಮಾಡಬೇಕಾಗುತ್ತೆ.
ಕೆಎಚ್ಪಿ ಮುಖಂಡ ಶ್ರೀನಿವಾಸ್ ಗೌಡ ಮಾತನಾಡಿ, ಪತ್ರಿಕೆಯೊಂದು ವರದಿ ಮಾಡಿದ್ದ ಆರೋಗ್ಯ ಸಮಸ್ಯೆಯನ್ನ ನಮ್ಮ ಫೌಂಡೇಶನ್ ಗಂಭೀರವಾಗಿ ಪರಿಗಣಿಸಿ ಆರ್ಥಿಕ ನೆರವು ನೀಡಿತು. ಹೀಗೆ ಪತ್ರಿಕೆಗಳು ಕೆಲಸ ಮಾಡುವ ಮೂಲಕ ಬಡವರ ಬಾಳಿನಲ್ಲಿ ಬೆಳಕು ಚೆಲ್ಲಬೇಕು ಅಂದರು.
ಒಂದು ಹದಿನೈದು ವರ್ಷದ ಹಿಂದೆ ಒಂದು ಏಳು ತಿಂಗಳ ಮಗುಗೆ ಒಂದು ಓಪನ್ ಹಾರ್ಟ್ ಸರ್ಜರಿ ಆಗ್ಬೇಕಾಗಿರುತ್ತೆ. ತೀರಾ ಬಡತನ ಕುಟುಂಬ, ಅವ್ರಿಗೆ ಏನೂ ತೋಚಿಲ್ಲ. ಮಗು ಜನನ ಆಗುತ್ತೆ, ಒಂದು ನಾಲ್ಕೈದು ತಿಂಗಳು ಬೆಳೀತಾ ಬೆಳೀತಾ ಮಗು ತುಂಬಾ ವೀಕ್ ಆಗ್ತಾ ಹೋಗುತ್ತೆ. ಅವರು ಡಾಕ್ಟರ್ ಹತ್ರ ಹೋಗ್ತಾರೆ. ಮಹೇಶ್ ಗಾಂಧಿ ಅಂತ ಹೇಳಿ ನೆಲಮಂಗಲದಲ್ಲಿ ಡಾಕ್ಟರ್.
ಸಂಘದ ತಾಲೂಕು ಅಧ್ಯಕ್ಷ ಸಾಗನಹಳ್ಳಿ ಶಿವಕುಮಾರ್ ಪ್ರಾಸ್ತಾವಿಕವಾಗಿ ಮಾತನಾಡಿದ್ರು. ಸಮಾರಂಭದಲ್ಲಿ ನಿವೃತ್ತರಾದ ಹಿರಿಯ ಪತ್ರಕರ್ತರನ್ನ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಮುಖಂಡರನ್ನ ಗೌರವಿಸಿ ಸನ್ಮಾನಿಸಲಾಯಿತು. ಸಮಾರಂಭದಲ್ಲಿ ಸಂಘದ ಗೌರವಾಧ್ಯಕ್ಷ ಸಿದ್ದಪ್ಪ, ಉಪಾಧ್ಯಕ್ಷ ಟಿವಿ ಮಂಜುನಾಥ್, ಕಾರ್ಯದರ್ಶಿ ಅರುಣ್ ಕುಮಾರ್, ಲೇಪಾಕ್ಷಿ ಸಂತೋಷ್ ರಾವ್, ಜಿಲ್ಲಾಧ್ಯಕ್ಷ ಸುರೇಶ್ ಬಾಬು, ನವೀನ್ ಕುಮಾರ್, ರೈತ ಸಂಘದ ತಾಲೂಕು ಅಧ್ಯಕ್ಷ ಲೋಕೇಶ್ ಗೌಡ, ಸನತ್ ಕುಮಾರ್, ಮುದ್ದುಗಂಗಪ್ಪ, ರಾಮಚಂದ್ರ ರೆಡ್ಡಿ, ಸಿಪಿಎಂ ಮುಖಂಡ ಸಿದ್ದಗಂಗಪ್ಪ, ಅನೂಡಿ ನಾಗರಾಜ್, ಹಿರಿಯ ಪತ್ರಕರ್ತರಾದ ಜಿಕೆ ವೆಂಕಟೇಶ್, ಕೆ ರಾಮಾಂಜನೇಯಲು, ಎಚ್ಆರ್ ವೆಂಕಟರಾವ್, ಮಣಿಕಂಠ, ಪಾರ್ಶಿನಾಥ್, ಗ್ರಾಮ ಪಂಚಾಯಿತಿ ಸದಸ್ಯರ ಒಕ್ಕೂಟದ ಅಧ್ಯಕ್ಷ ರೇವಣಸಿದ್ದೇಶ್ವರ, ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಪ್ರಚಾರ ಸಂಸ್ಥೆಯ ಹಿಂದುಳಿದ ವರ್ಗಗಳ ರಾಜ್ಯಾಧ್ಯಕ್ಷರಾದ ಆರ್ಎ ಹಸ್ಕಿಲ್, ಚಿಕ್ಕಬಳ್ಳಾಪುರ ಜಿಲ್ಲಾ ಲಿಂಗಾಯತ ಮಹಾಸಭಾ ಜಿಲ್ಲಾಧ್ಯಕ್ಷ ಶಿವಕುಮಾರ್, ಕನ್ನಡಪರ ಸಂಘಟನೆಗಳ ಮುಖಂಡರಾದ ಜಿಎಲ್ ಅಶ್ವತ್ಥನಾರಾಯಣ್, ಪ್ರಭಾಕರ್, ನಟರಾಜು, ಬಾಲಕೃಷ್ಣ, ದಲಿತ ಮುಖಂಡರಾದ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಮಲ್ಲಸಂದ್ರ ಗಂಗಾಧರಪ್ಪ, ಲಕ್ಷ್ಮೀನಾರಾಯಣ್, ಅಶ್ವಥ್, ವೆಂಕಟೇಶ್, ನಾಗರಾಜ್, ಗಂಗಾಧರಪ್ಪ, ಸಮಾಜ ಸೇವಕರಾದ ರಾಧಾಕೃಷ್ಣ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.